ಯವ್ವ, ಅವ್ರಾರ ಹಂಗೆ ಹೇಳ್ಯಾರ, ಏನು ಮಾಡ್ತಾರೆ ಯವ್ವ ಸುಭದ್ರ. ಹೇಳೋದೊಂದು ಹೇಳ್ತೀನ ಮತ್ತೆ ಮತ್ತೆ ಆಮೇಲೆ ಅವ್ರವ್ರಿಗೆ ಬಿಟ್ಟಿದ್ದು, ಏನೇನು ಮಾಡ್ಕೊಳಕಲ್ಲ. ಅವ್ರ ಬಲ ಅವ್ರ ಬಲ ಹೇಳೋದೊಂದು ಐತಿ, ಹೇಳ್ತೀನಿ ಮತ್ತೆ. ಸುಭದ್ರ, ಸುಭದ್ರ, ಅದೇನ ಮನ್ಯಾಗ? ಅಯ್ಯ, ಯಾರ ಅದು? ಅದೇನ್ ಬರ್ರಿ, ಒಳಗೆ ಬರ್ರಿ ಇಲ್ಲಿ. ಅಲ್ಲ ನಿಂತೋದ್ರಿದ್ರೆ ಹೆಂಗ? ಏಯವ್ವ, ಎಲ್ಲಿ ಬರ್ಲ ಯವ್ವ ತಾಯಿ? ಬಾ ಇಲ್ಲ ಹೊರಗೆ ಬಾ. ನಾ ಎಲ್ಲಿ ಬರ್ಲ ಯವ್ವ ಒಳಗೆ? ಏನು ಕಾಣಂಗಿಲ್ಲ, ಮಣ್ಣಿಲ್ಲ ಮನ್ಯಾಗ ಕತ್ಲು, ನಿಮ್ಮ ಮನ್ಯಾಗ ನೋಡಿದ್ರೆ ಕತ್ಲು ಕತ್ತೈತಿ. ಬಾ ಇಲ್ಲೇ ಬಾ, ಒಂದಿಟ್ಟು ಹೊರಗೆ ಬಾ. ಅಯ್ಯ ತಡಿ ಬರ್ತೀನಿ ತಡಿ, ಒಂದಿಟ್ಟು ಕೈ ತಕೊಂಡ್ ಬರ್ತೀನಿ, ರೊಟ್ಟಿಗೆ ಹಂಚಿಟ್ಟಿದ್ದೆ, ತಡಿ ನಿಂದ್ರ ಬರ್ತೀನಿ. ಯಾರು ಶಂಕರವನ್ನ? ಅಯ್ಯ ನಮ್ಮವ್ವ, ನಾನೇ ಇದೀನಿ ಯವ್ವ, ಅಲ್ಲ ಒಳಗೆ ಕೂತ ಮಾತಾಡ್ತೇನೆ ಒಸ್ಸು, ಬಾ ಇಲ್ಲ ಒಂದಿಟ್ಟು ಹೊರಗೆ ಬಾ. ಅಯ್ಯ ಒಂದಿಟ್ಟು ರೊಟ್ಟಿಗೆ ಹಂಚಿಟ್ಟಿನಿ ನಾನೇನ, ಅದಕ್ಕೆ ಬಡ ತಡ ಆಯ್ತು ನೋಡು. ಬಾ ಕುಂದ್ರ ಬಾ. ಹೋಗಿ ಬಂದೆ ಮತ್ತೆ ಊರಿಗೆ? ಅಯ್ಯ ಹೋಗಿ ಬಂದೆ ಯವ್ವ, ಅದಕ್ಕೆ ಮತ್ತೆ ಹೇಳಿ ಹೋದ್ರಾಯ್ತು ಅಂತೇಳಿ ಬಂದೆ. ಮತ್ತೆ ಮತ್ತೆ ಆಮೇಲೆ ಅಂತೀವಿ ಅಯ್ಯ ಬರಲಾ ಇಲ್ಲ ನಮ್ಮ ಮನೆ ಕಡೆ ಅಂತ ಹೇಳ್ಕಿಸಿಂದ್ರ, ಅದಕ್ಕೆ ಹೇಳಿ ಹೋದ್ರಾಯ್ತು. ಮತ್ತೆ ನನಗೂ ನೆನಪು ಹೊಕ್ಕವ, ಮತ್ತೆ 308 ಕೆಲಸ ಇರ್ತಾವ ನನ್ನವರ. ನನ್ನ ಕೆಲಸದಾಗ ಮರ್ತು ಹೋದ್ನಂದ್ರ ಮತ್ತೆ ಹೇಳದಾಗಲ್ಲ ಬಿಡದಾಗಲ್ಲ, ಅದಕ್ಕೆ ಬಂದಿದ್ದೆ. ಮತ್ತೆ ಏನು ರೊಟ್ಟಿ ಹಂಚಿ ನೀ ಇಟ್ಟಿಲ್ಲ? ಎಲ್ಲಿ ಮಗಳಿಲ್ಲ ಮತ್ತೆ ಮಾಡಲ್ಲ ನಕ್ಕಿ ರೊಟ್ಟಿ ಗಿಟ್ಟಿ? ಅಯ್ಯ ಅದ್ರ ಶೆಟ್ಟಿಲಿ ಅದ್ರ ಏನು ಮಾಡ್ತದೆ ಯವ್ವ ತಾಯಿ? ಸೊಸಿ ಇದ್ರು ಅಟ್ಟಾದ, ಮಗಳಿದ್ರು ಅಟ್ಟಾದ. ನನ್ನ ಹಣೆ ಬರ್ಕು ರೊಟ್ಟಿ ಮಾಡೋದ್ರ ತಪ್ಪಿಲ್ಲವ ಯವ್ವ. ಅದಕ್ಕೆ ಆಕಿ ಮಾಡು ಮಾಡು ಅನ್ನೋದಕ್ಕಿಂತ ನಾನ ಬಡ ಬಡ ಮಾಡಿ ತೆಗೆದ್ರೆ ಹೊಂಟೊಕ್ಕತ್ತ ಮತ್ತೆ, ಅದಕ್ಕೆ ನಾನು ಮಾಡಿದೆ. ಅಯ್ಯ ಬೇಷ್ ಆಯ್ತು ತೋರ್ವ. ನೀ ಏನು ಮಗಳು ಬಂದ್ರು ರೊಟ್ಟಿ ಮಾಡತ್ತಪ್ಪಲ್ಲ, ಸೊಸಿ ಬಂದ್ರು ರೊಟ್ಟಿ ಮಾಡತ್ತಪ್ಪಲ್ಲ ತೋ ಮತ್ತೆ ಹಂಗದ ಬಾ, ಎಲ್ಲರ ಮನೆಗೆ ಅದ ಹಣೆ ಬರ. ಅಂದಂಗ ಹೋಗಿದ್ನವ ಮತ್ತೆ ಬೀಕರ್ ಮನೆಗೆ. ಅಯ್ಯ ಹೌದನು? ಏನಂದ್ರವ ಮತ್ತೆ ನಿನ್ ಮುಂದೆ? ಅಯ್ಯ ಅವೇನಂತವ ಯವ್ವ ತಾಯಿ? ಅಲ್ಲ ತಮ್ದ ಆಡ್ತಾವ, ಹಾಡಿದ ಹಾಡ ಕಿಸಿಬಾಯ್ದಾಸ ನಂಗ ತಮ್ದ ಹೇಳ್ತಾವ ಬರೀ. ಎಟ್ ಹೇಳುವ ನಾರ ಹೇಳಿ ಹೇಳಿ ಸಾಕಾಯ್ತವ ನನಗುನು. ನಾನು ಎಲ್ಲ ಮನಾರ್ ಹೇಳಿ ನೋಡುವ. ಕೀಲತ್ತವಾಕಿ ಬರಲತ್ ನೋಡುವ ಯವ್ವ, ಬರಲತ್ತಕಿ ಏನ ಅಲ್ಲ ಅಲ್ಲ ಹೋಗಿರ್ಬೇಕತ್ ಇವನು. ಮತ್ತೆ ನೋಡ್ ಮತ್ತೆ ಹೆಂಗ್ ಮಾಡ್ತೀರಿ ಮತ್ತೆ ಒಂದಿಷ್ಟು ದಿನ ಇಲ್ಲೇ ಇರ್ಲಕ, ಆಮೇಲೆ ಬೇಕಂದ್ರೆ ಅವ್ರ ಊರಿಗೆ ಹೋಲಕ ತನ ಮಾತು ಮಾತಾಡ್ಯಾರವ ಮತ್ತೆ ಹೆಂಗವ ಮತ್ತೆ? ಹಾಂ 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 ಹೌದಾನ ಮತ್ತೆ? ಅಲ್ಲ ಗಂಡನ ಮನೆಗೆ ಬರ್ಬೇಕಾ ಮತ್ತೇನ ಗಂಡನ ತವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಾ? ನೋಡು ಮತ್ತೆ ನೀನ ನೋಡು ಯವ್ವ, ಏನ ಹೇಳುವ ಯವ್ವ. ಶಂಕರವ್ವ ಭಾಳ ಚಲೋ ಹೆಂಗ್ಸಿಗೆ ತಂದು ಗಂಟೆ ಹಾಕಿ ನೋಡುವ ಯವ್ವ. ಅಲ್ಲ ನೀ ಹೇಳಿ ಅಂತ ಹೇಳಿ ಮಾಡ್ಕೊಂಡಿನಿ ಯವ್ವಕಿಗೆ ನಾನು ನನ್ನ ಮನೆ ಸೊಸಿ ಎಂತಕಿಗೆ ಹೇಳ್ದೆ ಯವ್ವ ನೀ ಯಾರ? ಅಯ್ಯ ಏನು ಮಾಡಿ ಬಿಡ ಯವ್ವ, ನಾ ಏನು ಅನ್ಕೊಂಡಿದ್ದಿಲ್ಲ ಬಿಡುವ, ನಾನು ಚಲೋ ಹುಡುಗಿ ಅಂತ ಹೇಳಿ ಕೇಸಿಂದ್ರ ಹೇಳ್ದೆ. ನನಗೇನು ಗೊತ್ತಿತ್ತ ಯವ್ವ ಇಟ್ಟೆಲ್ಲ ನಾಟಕ ಮಾಡೋದು, ಇಟ್ಟೆಲ್ಲ ನಾಟಕ ಮಾಡ್ತಾ ಗೊತ್ತಿದ್ರ ನಾ ಹೇಳ್ತಿದ್ದೆ ನಾನು. ಏನು ಮಾಡಲಿ ಮತ್ತೆ ಈಗ ಆಗೋದಾಗ್ಯದವ, ಇನ್ನೇನು ಮಾಡೋದೈತಿ, ಹೆಂಗಾರ ಮಾಡಿ ಸುದ್ದಿ ಮಾಡೋದೈತಿ ನೋಡು ಮತ್ತೆ. ಮತ್ತೆ ಒಂದಿಷ್ಟು ದಿನ ಇರ್ಲಕ್ ತಗೋ, ಮತ್ತೆ ಇನ್ನೇನು ಮಾಡೋದೈತಿ, ಒಂದಿಷ್ಟು ದಿನ ಅಲ್ಲೇ ಇರ್ಲಕ್ಕ ಮತ್ತೆ ಕುಡಿಯೋದು ಗಿಡೋದು ಬಿಟ್ಟನಂದ್ರೆ ಆಮೇಲೆ ಕರ್ಕೊಂಬಂದ್ರೆ ನಡೀತೈತಿ ಮತ್ತೆ. ಯವ್ವ ನಾ ಏನು ಹೇಳ ಯವ್ವ ತಾಯಿ, ನಾ ಏನು ಆಟದಾಗ ಬರಂಗಿಲ್ಲವ ಯವ್ವ. ಅವ್ರೇನು ಬೇಕಾದ್ ಮಾಡ್ಕೊಳಕ್ಕ ಕರ್ಕೊಂಡು ಹೋಗ್ಲಕ್ ತಗೋ, ಕರ್ಕೊಂಡು ಹೋಗಿ ಇಟ್ಕೊಳಕ್ ಮತ್ತೆ ಇಟ್ಕೊಂಡ್ಕೆ ಮೆಟ್ಲು ಹೊಡ್ಸ್ಕೋದು ಅದೇನು ಹೊಡ್ಸ್ಕೊಳಕ್ ಮತ್ತೆ ಅವ್ರು ಇಟ್ಟು ನಾವು ಒಬ್ಬಕ್ಕೆ ಹೊಡ್ಸ್ಕೊಂಡ್ರೆ ಹೆಂಗೆ ಮತ್ತೆ? ಅಂತ ಕುಡುಕು ಮಗನ ಜೊತೆ ಮಾಡಿ ಮಾಡಿ ಸಾಕಾಗೆ ನನಗೂ ಮತ್ತೆ. ಮತ್ತೆ ಮಾಡ್ಲಿ ಅವ್ರಿಟ್ಟು ಕರ್ಕೊಂಡು ಹೋಗ್ಲಕ್ ಹೋಗು, ನಾ ಏನು ಮಾಡಂದೆ ಅವ್ನಿಗೆ ಕಟ್ಕೊಂಡು ಕೇಸಿಂದ್ರು ಹೇಳು ಮತ್ತೆ ಬಂದು ಕರ್ಕೊಂಡು ಹೋಗಿ. ಅಯ್ಯ ಹಂಗಂತೆ ಮತ್ತೆ ಆಯ್ತು ಮತ್ತೆ ಸಂಜೆಗೆ ಫೋನ್ ಹಚ್ಚಿ ಹೇಳ್ತೀನಿ ಮತ್ತೆ ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ ಇಟ್ಕೊಳ್ಳಿ ಒಂದಿಷ್ಟು ದಿನ. ಮತ್ತೆ ಸುದ್ದಿ ಮಾಡ್ತಿದ್ರಂದ್ರೆ ಮಾಡಿ ಕಳಿಸ್ಲಕ್ಕ ಮತ್ತೆ ನಿಂದ್ರು ನಿನಗೂ ಒಂದಿಟ್ಟು ಹಗುರ ಆಕೈತಿ ಮತ್ತೆ ನೀನು ಒಬ್ಬಕ್ಕೆ ಎಟ್ಟತ್ತ ಬಡ್ದಾಡ್ತಿ ಮತ್ತೆ ಅವ್ನ ಜೋಡಿ. ಹಾಂ ಆಕೆ ಅಂತ ಬರಲ್ಲ ಕಿಶಲ, ನೀವು ಒಬ್ಬಕ್ಕೆ ಮತ್ತೆ ಅವ್ನ ಜೋಡಿ ಏನಂತ ಬಡ್ದಾಡ್ತಿ? ಈ ಕಡೆ ಮನ್ಯಾಗೂ ಮಾಡಬೇಕು, ಹೊಲ್ದಾಗೂ ಮಾಡಬೇಕು, ಇವಾಗ ಕೂಳ್ ಕುದಿಸಿ ಹಾಕೋದು ತಂದು ಹಾಕೋದು ಎಟ್ಟತ್ತು ಮಾಡ್ತೀನಿ ಯಾರ? ಅವಂತ್ರ ಏನು 1 ರೂಪಾಯಿ ದುಡಿಯಲ್ಲ, ದುಃಖ ಬಿಡಲ್ಲ, ಮತ್ತೆ ಸುಮ್ಮಲ್ಲ ಕಳಿಸ್ಬಿಡು ಆ ಕಡೆ.
ಆತು ಅವ ಅಟ್ಟ ಮಾಡ್ಲಕ್ ನಾರ ಏನು ಮಾಡೋದು ಮತ್ತೆ? ಅವ್ರ ಸಂಸಾರ ಅವ್ರ ಬೆನ್ನಿಗೆ ಹತ್ಲಿ, ಅವಾಗ ತಾವ ಮಾಡ್ಕೊಂಡು ತಿಂತಾರ. ಎಲ್ಲ ಕಮ್ಮಾಗ ಮಾಡಿ ಹಾಕ್ತೀನಲ್ಲ ಮತ್ತೆ ಕುಂದರ್ಸ್ಕೇಸಿಂದ್ರ. ಮತ್ತೆ ಇವನು ಮುಂಜಾನೆ ಹೇಳೋಣ ಕುಡಿಲಕ್ಕೆ ಹೋಗಿ ಕುಡಿದು ಕುಡಿದು ರಸದಾಗ ಬೀಳ್ತಾನ. ಆಕಿ ತವ್ರ ಮನ್ಯಾಗ ಕೂತ್ಕೇಸಿಂದ್ರ ದಿಮಾಕ್ ಮಾಡ್ತಾಳೆ. ನಾರ ಏನು ಮಾಡ್ಲವ? ಅವ್ರವ್ರ ಹಣೆ ಬರ ಏನೇ ಯಾಕೆ ಮಾಡ್ಕೊಳಕ ಬಂದಕ್ಕೆ ಕರ್ಕೊಂಡು ಹೋಗತ್ತೆ ಹೇಳು. ಕರ್ಕೊಂಡು ಹೋಗಿ ಇಟ್ಕೊಳ್ಳಿ ಹಳ್ಯಾಗ ಒಂದಿಷ್ಟು ದಿನ ಮಾಡಲಿ, ಗೊತ್ತಾಕೈತೆ ಅವಾಗ ನನ್ನ ಕಷ್ಟ ಏನೈತೆ ಅಂತ ಹೇಳ್ಕೇಸಿಂದ್ರ. ಅಲ್ಲ, ತಂಗಿ ಮಾತು ಕೇಳಿ ಕಿಸಿಂದ್ರ ಅವ ಶಂಕರಪ್ಪ ಇದ್ದವ ತಂಗಿ ಮಾತು ಕೇಳಿ ನಾ ಕಳ್ಸಲ್ಲ, ನಮ್ಮ ತಂಗಿ ಹಂಗ ನಮ್ಮ ತಂಗಿ ಹಿಂಗ ಅಂತ ಹೇಳ್ಕೇಸಿಂದ್ರ ದಿಮಾಕ್ ಮಾಡ್ದ. ಮತ್ತೆ ಇವಾಗ ಹಳ್ಯಾಗ ಕರ್ಕೊಂಡು ಹೋಗಿ ಇಟ್ಕೊಳ್ಳಿ. ಹ್ಞೂ ಹ್ಞೂ ಅಟ್ಟ ಅಟ್ಟ ಮಾಡಿ ಮತ್ತೆ. ಮತ್ತೆ ನೀ ಹೇಳೋದು ಹೇಳಿದಿ, ನಾನು ಹೇಳೋದು ಹೇಳಿ, ನಮ್ಮ ಅಮ್ಮನಾರು ಹೇಳಿ, ನೀ ತಿಳಿಸಿ ಹೇಳಿದೆ, ಎಲ್ಲ ಹೇಳಿದೆ. ಮತ್ತೆ ಅವರು ಕೇಳಕ್ಕೆ ತಯಾರಿಲ್ಲತ್ತ. ಅವ್ರು ಕರ್ಕೊಂಡು ಹೋಗಿ ಇಟ್ಕೋತಾರತ್ತ, ಕರ್ಕೊಂಡು ಹೋಗ್ಲಕ್ ತಗೋ. ಮತ್ತೆ ಎಲ್ಲೇನು ಮತ್ತೆ ಅಂದಂಗ ನಿನ್ನ ಮಗ ಸೂರ? ಅಯ್ಯ ಹಡ್ಬಿಟ್ಟು ನನ್ನ ಹಾಟೆ, ಅವ ಏನು ಮನ್ಯಾಗ ಇರ್ತಾನ? ಮುಂಜಾನೆ ಹೇಳ್ತಲಿಕ್ಕೆ ಹೋಗ್ತಾನ ನೋಡಿ ದಾರು ಅಂಗಡಿಗೆ. ಹೋಗಿ ಕಿಸಿಂದ್ರ ಕುಡಿದು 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 ಬೀಳ್ತಾನ. ಎಲ್ಲರೂ ಬಿದ್ದಿರ್ಬೇಕು ಮತ್ತೆ ಅಲ್ಲೇ ಗುಡಿ ಕಟ್ಟಿ ಗಿಡಿ ಕಟ್ಟಿ ಬಿದ್ದಿರ್ತಾನ. ಬರ್ತಾನೆ ಈಗ ಬಂದಾಗ ಹೇಳ್ತೀನಿ. ಮತ್ತೆ ನಿಷೇಧಾಗ ಇದ್ನಂದ್ರೆ ಅವ ಏನು ಕೇಳಲ್ಲ. ಮತ್ತೆ ಮುಂಜಾನೆ ಹೇಳ್ದ ಮೇಲೆ ಹೇಳ್ಬೇಕು ಅವನಿಗೆ ಒಮ್ಮೆ. ಹೇಳ್ತೀನಿ. ಮತ್ತೆ ಈಗ ಬಾ ಅಂತ ಹೇಳು, ಬಂದು ಕಿಸಿಂದ್ರ ಕರ್ಕೊಂಡು ಹೋಗತ್ತೆ ಹೇಳು. ಅಯ್ಯ ನಾನೇ ಹೇಳೇನು? ಮತ್ತೆ ನೀನೇ ಹೇಳ್ಬಿಡಲ್ಲ ಫೋನ್ ಹಚ್ಚಿ ಕಿಸಿಂದ್ರ. ಏ ಯವ್ವ, ನಾ ಹೇಳಲ್ಲ ಯವ್ವ, ನಾ ಯಾಕೆ ಹೇಳಕ್ ಹೋಗಂದಿ? ನನ್ನ ಮಗನಿಗೆ ಕರ್ಕೊಂಡು ಹೋಗತ್ತಿ ಕಿಸಿಂದ್ರ ಬಿದ್ರೆ ಇಲ್ಲೇ ಬೀಳಕ್. ನಾ ಹೇಳೋದು ಹೇಳೋದು ಮಾಡಲ್ವ ಯವ್ವ. ಅಲ್ಲ, ಹೋಲಿದ್ರ ಹೋಲಿ ಮಗನ ಸಲುವಾಗಿ ಅಂತ ಹೇಳಿ ಕಿಸಿಂದ್ರ ಮನೆ ತನಕ ಹೋಗಿ ಕರೆದ್ರೆ ಬಂದಿಲ್ಲಕ್ಕಿ. ಮತ್ತೀಗ ಮಗನ್ ಕರ್ಕೊಂಡು ಹೋಗತ್ ನಾನೇ ಫೋನ್ ಮಾಡಕನ? ನಾ ಏನು ಮಾಡಲ್ಲ ಯವ್ವ. ಹಳೆ ಬೇಕಿದ್ರೆ ಬಂದಕ್ಕೆ ಕರ್ಕೊಂಡು ಹೋಲಿ, ಒಲ್ಲಂದ್ರೆ ಬಿಟ್ಕೊಳ್ಳಕ್ಕ. ನಾ ಏನು ಮಾಡ್ದೈತಿ? ನಾನು ನೋಡಕ್ ನೋಡ್ತೀನಿ, ಯಾವಾಗ ತಂದಿಗೆ ಗಂಟು ಹಾಕಿ ಬಿಡ್ತೀನಿ ಅಕ್ಕ. ಅಯ್ಯ ಆತು, ನಾನು ಹೇಳ್ತೀನಿ ಮತ್ತೆ. ಸುಮ್ಮನೆ ಯಾಕೆ ಅವೆಲ್ಲ ಮಾತಾಡೋದು ಬೇಡ. ಅವೇನು ಗಂಟು ಹಾಕಿದ್ರೆ ಸುದ್ದತ್ತವನು ಇರೋ ಗಂಟೆ ನಿಂದ್ರಲಾಗ್ಯದ. ಮತ್ತೆ ಇನ್ನೊಬ್ಬಕಿಗೆ ತಂದು ಗಂಟು ಹಾಕಿ ಮತ್ತೆ ಅಕ್ಕಿಗೆ ಒಬ್ಬಾಕಿ ನಿನ್ ಕೊಳ್ಳಿಗೆ ಹಾಕೋಬೇಕಾಕತ್ತೆ. ಮತ್ತೆ ನಾನು ಹೇಳ್ತೀನಿ ಅಂತ ತಗೋ. ಮತ್ತೆ ನೋಡ್ತೀನಿ ಅಂತ ಫೋನ್ ಮಾಡ್ತೀನಿ ಇವತ್ತು ಸಂಜೆಗೆ. ಹೇಳಿನವ್ರಿಗೆ ಫೋನ್ ಮಾಡ್ತೀನವ, ಕೇಳಿ ಕಿಸಿದ್ರೆ ಫೋನ್ ಮಾಡ್ತೀನಿ ಅಂತಂದಿನಿ. ಮಾಡಂದಾರ. ಮತ್ತೆ ಇವತ್ತು ಸಂಜೆ ಮಾಡಿ ಫೋನ್ ಮಾಡಿ ಹೇಳ್ತೀನಿ. ಮತ್ತೆ ಬಂದ್ರೆ ಬರ್ಲಕ್, ನಾಳೆ ಬಂದು ಕಿಸಿಂದ್ರೆ ಕರ್ಕೊಂಡು ಹೋಗ್ಲಕ್ ಮತ್ತೆ. ಹಾಂ, ಅಯ್ಯ ಆತ ತಗೋ, ಯಾವಾಗ ಬೇಕಾದಾಗ ಬಂದು ಕರ್ಕೊಂಡು ಹೋಗತ್ತೇಳು. ನಮಗೇನು ಅದ್ರದ್ದೇನಿಲ್ಲ. ಹ್ಞೂ, ಅವ್ರವ್ರ ಇಷ್ಟ, ಯಾವಾಗ ಯಾಕೆ ಬರ್ಲಕ್. ಯಾವ ರೊಟ್ಟಿ ಮಾಡಿ ಅಂಬೆ, ಹಸುವಾಗಿದೆ ಯವ್ವ, ಊಟ ಮಾಡ್ತೀನಿ ಅಂದಿಟ್ಟು. ಯವ್ವ ಮಾಡಿ ನೋಡು, ಮಾಡಿಟ್ಟು ನೋಡು, ತಿನ್ನು. ಹ್ಞೂ, ನೀ ಹತ್ರ ಏನು ಒಂದು ಕೆಲಸ ಮಾಡ್ಬೇಡ ಮನ್ಯಾಗ, ಮನಿ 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 ತಿರುಗು. ಅವ ಏನಂದ್ರೆ ಮುಂಜಾನೆ ದಾರು ಕುಡಿಲಕ್ಕೆ ಹೋದವ ಒಮ್ಮೆ ಸಂಜೆಗೆ ಬರ್ತಾನ. ಅದು ಬಂದ್ರೆ ಬರ್ತಾನ, ಬರ್ಲಿಕ್ಕೆ ಎಲ್ಲಾರ ಬಿದ್ದಿರ್ತಾನ. ಎಡ್ಡು ಮಕ್ಕಳು ಚಲೋ ಇರ್ ನೋಡುವ ಯವ್ವ. ಸೊಸಿ ನೋಡಿದ್ರೆ ಅಂಥದ್ದು, ಮಕ್ಕಳು ನೋಡಿದ್ರೆ ಇಂಥವು. ಅಲ್ಲ, ಒಂದಿಟ್ಟು ಮನ್ಯಾಗ ಉನ್ ಕೈಯಾಗ ಆಸರ ಬೇಕನ್ನೋದಿಲ್ಲ ನಿನಗೆ ಒಟ್ಟ. ಹಾಂ, ಏ ಯವ್ವ, ನೀನು ಸೊಸಿ ಮ್ಯಾಗಿನ ಸಿಟ್ಟು ನನ್ನ ಮ್ಯಾಲ್ ತಂದು ಹಾಕಕ್ ಹೋಗ್ಬೇಡ. ನಾ ಎಲ್ಲಿ ಮಾಡ್ಕೊತ್ ಕೂಡ್ಲೆವ? ರೊಟ್ಟಿ ಪಿಟ್ಟಿ ಮಾಡೋದಾಗಂಗಿಲ್ಲ ನೋಡುವ ನನಗ. ನಾನು ನಮ್ಮ ಅತ್ತಿಗೆ ಮಾಡೋಕ್ಕಾಗಲ್ಲ, ಇಲ್ಲಿ ಬಂದು ಕೂತೀನಿ, ನಿನಗೆ ಮಾಡ್ಬೇಕತ್ತ. ಬಿಡ ಕಡೆ, ನಮ್ಮ ಕೈಲಿ ಆಗಲ್ಲವೆಲ್ಲ. ಮತ್ತೆ ಅಣ್ಣ ಶಂಕರ ಬಂದಾಳಲ್ಲವ್ವ, ಹೋಗಿಲ್ಲನು ನೀನು ಬೀಗ್ರ ಮನೆಗೆ? ಅಯ್ಯ ಹೋಗಿದ್ದೆ ಯವ್ವ, ಹೋಗಿದ್ದೆ. ಹ್ಞೂ, ಹೋಗೇ ಬಂದೀನಿ. ಅದ ಸುದ್ದಿ ಹೇಳಕ್ ಬಂದಿ ನೋಡುವ ಯವ್ವ. ಹ್ಞೂ, ನಿಮ್ಮ ಅಣ್ಣಗ ಕರ್ಕೊಂಡು ಹೋಗ್ತಾರತ್ತ ಅವರು. ಕರ್ಕೊಂಡು ಹೋಗಿ ಅಲ್ಲೇ ಇಟ್ಕೋತಾರತ್ತ, ಅವ್ರ ಮನೆಗೆ ಇಟ್ಕೋತಾರತ್ತ. ಅವ ಎಲ್ಲ ಸುದ್ದಾದ್ಮೇಲೆ ಕಳಿಸ್ತಾರತ್ತ ಮಗಳಿಗೆ ಎಳ್ಯಾಗ. ಅಲ್ಲಿ ತನಕ ಕಳ್ಸಾರತ್ ನೋಡೋರು ಮಗಳಿಗೆ. ಅಯ್ಯ ಹೌದನವ, ಸುದ್ದಿ ಮಾಡ್ತಾರತ್ತನ? ಹ್ಞೂ, ಮಗಳು ಬಂದು ಹಾಳು ಮಾಡ್ಯಾಳ, ಮತ್ತೆ ಹಳೆ ಕರ್ಕೊಂಡು ಹೋಗಿ ಸುದ್ದಿ ಮಾಡ್ತಾರತ್ತಾನ ಇವರು. ಸುದ್ದಿ ಮಾಡೋರು ಮತ್ತೆ ಇಷ್ಟು ದಿನ ಯಾಕೆ ಬಿಟ್ಟಿರ್ತೇವ? ಬಂದು ಕಿಶನ್ ಕರ್ಕೊಂಡು ಹೋಗ್ಬೇಕಾಗಿತ್ತು ಮತ್ತೆ ಇಷ್ಟು ದಿನ. ಇವಾಗ ಬಂದು ಕರ್ಕೊಂಡು ಹೋಗ್ತಾರತ್ತನ? ಏ ನಿನ್ಗೆ ಎದಕ್ಕೆ ಬೇಕದೆಲ್ಲ? ಹಾಂ, ನೀನು ನೆಟ್ಟೈತೆ ಅಂತ ನೋಡ್ಕೊ. ಅವ್ರು ಹಳ್ಯಾಗ ಕರ್ಕೊಂಡು ಹೋಗ್ಲಕ್ಕ, ಯಾವಕಿಗೆ ಕರ್ಕೊಂಡು ಹೋಗ್ಲಕ್ಕ, ನನಗೆ ಏನು ಮಾಡೋದೈತಿ? ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇಲ್ಲ, ಕರ್ಕೊಂಡು ಹೋಗ್ಲಿ ಒಂದಿಟ್ಟು. ಅವರು ಪೆಟ್ಟು ತಿನ್ಬೇಕಲ್ಲ ಮತ್ತೆ. ನಾವು ಒಬ್ಬಕ್ಕೆ ತಿಂದ್ರೆ ಹೆಂಗೆ? ಅದಕ್ಕೆ ಕರ್ಕೊಂಡು ಹೋಗಂದಿನಿ, ಕರ್ಕೊಂಡು ಹೋಗ್ತಾರತ್ತ. ನೋಡಮ್ಮ, ಆಮೇಲೆ ಕುಡಿದು ನಿಂತ ಕಿಸಿಂದ್ರ ಜಗಳ ಮಾಡಕ್ ನಿಂದಿರ್ತಾನಲ್ಲ, ಅವಾಗ ಗೊತ್ತಾಕೈತೆ ಅವರಿಗೆ. ಅಲ್ಲಿ ತನಕ ಗೊತ್ತಾಗಲ್ಲ ಅವರಿಗೆ. ನಾವು ಹೇಳಿದ್ರೆ ಚಲೋ ಅನ್ಸಲಾಗ್ಯದ ಅವರಿಗೆ. ಹ್ಞೂ, ಜರ ಅವರು ತಿನ್ಬೇಕಲ್ಲ ಮತ್ತೆ. ನಾವು ಒಬ್ಬರೇ ಒಬ್ಬಕ್ಕಿನೇ ಮಾಡಿದ್ರೆ ಹೆಂಗೆ ನಡೀತದ? ಅದಕ್ಕೆ ಇವ ಆಟ ಬಿಡವ. ನಿನ್ನ ಮಗ, ನಿನ್ನ ಸೊಸಿ, ನಿನ್ನ ಬೀಗರು ಏನಾರ ಮಾಡ್ಕೋರಿ, ಏನಾರ ಬಿಡ್ಕೋರಿ. ನನಗಂತೂ ಹಸುವಾಗೈತೆ, ಮತ್ತೆ ಊಟ ಮಾಡ್ತೀನಿ. ಹ್ಞೂ.
ಆತ ಆತ್ ತಗೋ, ಮಾಡಿ ಹೋಗಿ ಊಟ. ಹ್ಞೂ ಮಾಡಿಟ್ಟಿನಿ ನೋಡಿ, ರೊಟ್ಟಿ ಮಾಡಿಟ್ಟಿನಿ, ಪಲ್ಯ ಮಾಡಿಟ್ಟಿನಿ, ಹಂಗ ಅನ್ನ ಸಾರು ಎಲ್ಲ ಮಾಡಿ ನೋಡಿ. ಮತ್ತೆ ಏನು ಬೇಕಂದ್ರೆ ಹೋಗಿ ಹೋಗಿ. ಶಂಕರವ ನಡಿಯ, ಊಟ ಮಾಡಿ ನಡಿ ನೀನು. ಇವ ಬೇಡವ ಇವ, ನಾನು ಈಗ ಉಂಡೆ ಬಂದೀನಿ, ಮತ್ತೆ ಊಟ ಮಾಡಲಿ. ಈಗ ಉಂಡು ಬಂದೀನಿ, ಏನು ಹೊಟ್ಟೆ ಅದ ಅದೇನು ಚಂತನ ಉಣ್ಣದ ತೆಗ್ದೇನು, ಒಂದು ಬರೀ ಉಂಡ್ರೆ ಸಾಕು ಆಯ್ತು. ಮತ್ತೇನು ಸಂಜೆಗೆ ಉಣೋದ ಅಲ್ತನ ಉಣೋದಿಲ್ಲ ಪಣೋದಿಲ್ಲ, ಏನು ಬೇಡ. ಅದಕ್ಕೆ ಇದಿಟ್ಟು ಸುದ್ದಿ ಹೇಳಿದ್ರಾಯ್ತು, ಮತ್ತೆ ನೆನಪು ಹೋಯ್ತಂದ್ರೆ ಆಮೇಲೆ ಹೇಳೋದಾಗಲ್ಲ ಬಿಡೋದಾಗಲ್ಲ, ಅದಕ್ಕೆ ಹೇಳಿದ್ರಾಯ್ತು ಬಂದೆ ನೋಡಿ. ಮತ್ತೆ ನಾ ಬರಲ್ಲ ಮತ್ತಿನ? ಅಯ್ಯ ಆಯ್ತು ತಗೋ ಮತ್ತೆ. ಹಾಂ ಫೋನ್ ಮಾಡಿ ಹೇಳ ಮತ್ತೆ ಅವ್ರಿಗೆ ನೆನಪಿಂದ ಬಂದು ಕರ್ಕೊಂಡು ಹೋಗ್ಲಿ ಮತ್ತೆ, ಯಾವಾಗ ಬೇಕಾದ ಬಂದು ಕರ್ಕೊಂಡು ಹೋಗ್ಲಕ್ಕ, ನಮ್ಗೇನೇನಿಲ್ಲ. ಹ್ಞೂ ಆತು ಆತು ತಗೋ, ಹೇಳ್ತೀನಿ ತಗೋ, ಬಂದು ಕೇಸಿದ್ರೆ ಕರ್ಕೊಂಡು ಹೋರಕ್ಕೆ ಹೇಳ್ತೀನಿ, ಕರ್ಕೊಂಡು ಹೋಗ್ಕರ್ ಮತ್ತೆ. ನೋಡು ಅಲ್ಲ ಮನಿತನ ಹೋಗಿ ಕರೆದ್ರ ಬರಲಿಲ್ಲ, ಈಗ ಕರ್ಕೊಂಡು ಹೋಗ್ಕಳ್ತದ ಗಂಡಗ. ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ನೋಡ್ತೀನಂತ ನಾನು. ಎಷ್ಟು ದಿನ ತವ್ರ ಮನೆಗೆ ಇಟ್ಕೊಂಡು ಕಿಸಿಂದ್ರ ಸಂಸಾರ ಮಾಡ್ತಾಳೆ, ನಾನು ನೋಡ್ತೀನಿ ಕಿಂದು. ಭಾಳ ಅದಕ್ಕಿಂದು ಅಲ್ಲ, ಚಲೋ ಮಾತ್ಲೆ ಹೇಳಕ್ ಹೋದ್ರೆ ಕೇಳಲಿಕ್ಕಿ, ಮೆಟ್ಲೆ ಹೊಡಿಸ್ಕೊಳ್ಳೋದೈತಿ ಹೊಡಿಸ್ಕೊಳ್ಳಿ, ಮತ್ತೆ ನಾರ ಏನು ಮಾಡಕ್ ಹೋಲಿ. ಯವ್ವ ಅವ್ರು ಏನು ಯಾಕೆ ಮಾಡ್ಕೊಳಕ್ ಬಿಡು, ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ಅಲ್ಲ ಅವ್ನಿಗೆ ಇಟ್ಕೊಂಡು ಕಿಸಿಂದ್ರೆ ಏನು ಸುಖ ಐತೆ ನಿನಗೇನಾರ? ಇಲ್ಲ ಇಲ್ಲ, ಹೋಲಕ್ ತಗೋ, ಹೆಂಡತಿ ಊರಿಗೆ ಹೋಗಿ ಕಿಸಿಂದ್ರೆ ಇರ್ಲಾಕ ಒಂದಿಷ್ಟು ದಿನ ಗೊತ್ತಾಕೈತೆ ಅವ್ರಿಗೂ ಒಂದಿಟ್ಟು, ಇವ್ನು ಮಾಡೋದು ಎಲ್ಲ ಗೊತ್ತಾಕೈತಿ. ಅವಾಗ ಅವರ ಮೆಟ್ಲೆ ಹುಡುಕಿ ಕಳಿಸ್ತಾರ ಆಕಿಗೆ, ಅಲ್ಲಿ ತನಕ ಕಳ್ಸಲ್ಲ ಅವ್ರು. ಆತಾತು, ಏನೇ ಯಾಕೆ ಮಾಡ್ಕೊಳಕ್ ನಮ್ಗೇನು ಮಾಡೋದೈತಿ. ನಡಿ ಊಟ ಮಾಡಿ ನಡಿ, ನಾನು ಊಟ ಮಾಡ್ತೀನಿ, ಊಟ ಮಾಡ್ಕೆ ಒಂದ್ ಜರ ಹೊಲಕ್ಕೆ ಕಡೆ ಹೋಗಿ ಬರ್ತೀನಿ ನಡಿ. ಏ ಯಪ್ಪ ಶಂಕ್ರು ಶಂಕ್ರು ಜರ ಬಾರ ಹಾಕ್ಪ ಇಲ್ಲಿ.
ಹಾ ಬೇವ, ಬರ್ತೀನಿ ತಡಿ ಒಂದಿಟ್ಟು.
ಸರು ಸರು ಏನ್ ಮಾಡಕತ್ತೀಯ? ಬಾ ಒಂದಿಟ್ಟಿಲ್ಲಿ. ಯಾಕ್ರೈತಿ ಯಾಕೆ ಕರೆದ್ರಲ್ರಿ?
ಯಾಕೆ ಬೇವ, ಯಾಕ ಕೂಗಕತ್ತಿದ್ದಿಲ್ಲ?
ಏ ಯಪ್ಪ, ಈಗ ಶಂಕ್ರವ್ವ ಫೋನ್ ಮಾಡಿದ್ಲಾ, ಅದ ಬೀಗರ ಜೊತೆ ಮಾತಾಡತ್ತ, ಅವ್ರೇನೋ ಬಂದು ಕರ್ಕೊಂಡು ಹೋಗಂದಾರತ್ ನೋಡುವ, ಹಳ್ಯಾಗ ಕರ್ಕೊಂಡು ಹೋರಂದಾರತ್ತ. ಮತ್ತೆ ಅದಕ್ಕೆ ಹೆಂಗೆ ಮಾಡೋದಪ್ಪ ಯಪ್ಪ, ಕರ್ಕೊಂಡು ಬರಮ್ಮ ಏನು ಮತ್ತೆ ಏನು ಮಾಡಮು, ಈಕಿಯರ ಹೋಗಲ್ಲ ಅನ್ನಕತ್ತಾಳ, ಮತ್ತೆ ಹೆಂಗೆ ಮತ್ತೆ?
ಆತ್ ತೋ ಬೇವ, ಹೇಳದಲ್ಲ ನೀನೇನು ಕರ್ಕೊಂಡು ಬರಮ್ ತಗೋ. ಕರ್ಕೊಂಡು ಬಂದ್ ಕಿಶಿಂದ್ರ ಇಲ್ಲ ಒಂದು ಮನಿ ಮಾಡ್ಕೆ ಬಿಡಮಂತ, ಮತ್ತೆ ನೋಡಮತ್ತ ಕುಡಿಯೋದು ಗಿಡಿಯೋದು ಬಿಟ್ನಂದ್ರ ಆಮೇಲೆ ಕಳ್ಸ್ಲಕ್ ಬರ್ತೈತಿ. ಮತ್ತೆ ಮತ್ತೆ ಆಕಿ ಒಲ್ ಅಂತಾಳ, ಮತ್ತೆ ಏನು ಮಾಡೋದು, ಏನು ಜೋರಿಲೆ ಕಳ್ಸಕ್ಕಾಕೈತೆ ಮತ್ತೆ?
ಯಪ್ಪ ಅಂದ್ರೂ ಅವ ಕುಡಿಯೋನಿಗೆ ಕರ್ಕೊಂಡು ಬಂದು ಊರಾಗ ನಮ್ಮ ಮನೆ ಮರ್ಯಾದೆ ನಾವ ತೆಕ್ಕೊಂಡು ಹೋಗಲ್ಲೇನಂತ ಚಿಂತೆ ಆಗ್ಯದಪ್ಪ ಯಪ್ಪ ನನಗರ. ಅಲ್ಲ ಅವ ಕುಡ್ದು ಕಿಸಿಂದ್ರ ಎಲ್ಲಿ ಬೇಕಲ್ಲಿ ಬೀಳೋದು ಒದರಾಡೋದು ಮಾಡಕತ್ತಂದ್ರ ಏನು ಮಾಡೋದ ಯಪ್ಪ, ಚಲೋ ಕಾಣ್ತೈತೆ ನಾಲ್ಕು ಮಂದಿ ಮುಂದೆ.
ಏನು ಮಾಡೋದು ಬಾ ಮತ್ತೆ, ಇಂಥ ಹಳೆ ಸಿಕ್ಕಣ ಮತ್ತೆ ಏನು ಮಾಡೋದು, ಅನ್ಭವ್ಸೋದೈತಿ ಅನ್ಭವ್ಸೋದು ಮತ್ತೆ. ಹಾಂ ಮತ್ತೇನು ಈಗೇನು ಬಿಡಾಕ್ ಬರ್ತೈತೆ ಅವ ಹಂಗಾನ್ ಅಂತೇಳಿ ಕೇಶಿಂದ್ರ ಈಕಿಯಾರ ತಿಳ್ಕೊಂಡು ಈಕಿಯಾರ ಹೋಗ್ಕಳಂದ್ರೆ ಈಕಿ ಹೋಗಕ್ಕೆ ತಯಾರಿಲ್ಲ. ಮತ್ತೆ ಹೆಂಗಾರ ಮಾಡಿ ಸುದ್ದಿ ಮಾಡ್ಬೇಕಲ್ಲ ಮತ್ತೆ, ಮತ್ತೇನು ಬಾರಿ ಕಾಲು ಇಟ್ಟೆ ಬಿಡಕ್ಕಾಕೈತೆ ಮತ್ತೆ ಇವ್ರಿಗೆ?
ಹೌದ್ರಿ ಅತ್ತಿ, ಮಂದಿ ಏನ್ರಿ ನೂರು ಮಾತು ಮಾತಾಡ್ತಾರ, ಮತ್ತೆ ನಮ್ಮ ಸಂಸಾರ ನಾವು ಸುದ್ದಿ ಮಾಡ್ಕೋಬೇಕಲ್ರಿ. ನಾವು ಸುದ್ದಿ ಮಾಡಲಿಲ್ಲ ಅಂದ್ರೆ ಮತ್ತೆ ಅವ್ರಿಗೆ ಯಾರು ಸುದ್ದಿ ಮಾಡ್ತಾರ್ರಿ? ಅದಕ್ಕೆ ಏನಕ್ಕಾಗಲ್ಲ ತಗೋರಿ, ಮತ್ತೆ ಬರ್ಲ ಕರ್ಕೊಂಡು ಬಂದ್ರೆ ಆಯ್ತು, ಮತ್ತೆ ಕರ್ಕೊಂಡು ಬಂದು ಕಿಸಿಂದ್ರ ಹೆಂಗಾರ ಮಾಡಮಂತ ಮತ್ತೆ ಮುಂದಿನ ಮುಂದೆ ಆಕೈತಿ ನೋಡಮ್ರತ್ತ. ಆತ್ ತೋರ್ ಬಾಯ್, ಏನಾರ ಮಾಡ್ರಿ ಮತ್ತೆ ಕರ್ಕೊಂಡು ಬರೋದಿತ್ತಂದ್ರೆ ಮತ್ತೆ ಹೋಗಿ ನಾಳೆ ಹೋಗಿ ಕರ್ಕೊಂಡು ಬರ್ರಿಪ್ಪ ಶಂಕ್ರು, ನೀನು ಮತ್ತೆ ಬಸ್ಸು ಹೋಗಿ ಕರ್ಕೊಂಡು ಬರ್ರಿ. ಮತ್ತೆ ಮುಂದಿನ ಮುಂದೆ ಮತ್ತೆ ಮನೆ ಮನೆ ಹೆಂಗೆ ನೋಡು ಮಾಡೋದಪ್ಪ? ಹಾಂ ಯಾವ ಮನೆ ನೋಡಿ ಮತ್ತೆ?
ಈ ಯಾವ ಮನೆ ನೋಡೋಕೇನೈತಿ ಬಾ, ನಮ್ದು ಹಳಿ ಮನೆ ಐತಲ್ಲ ಮತ್ತೆ ಅಲ್ಲೇ ಇರ್ಲಕ್ ತಗೋ. ಹ್ಞೂ ಅಲ್ಲೇ ಇರ್ಲಕ್ಕ ಅವ್ರೇನು ಇಬ್ರು ಇರ್ತಾರ ಮತ್ತೆ. ನಡಿತೈತಿ ಆ ಮನೆ ನಡಿತೈತಿ, ಎಲ್ಲ ಐತಿ, ನೀರು ಗೀರಿನ ವ್ಯವಸ್ಥೆ ಎಲ್ಲ ಐತಿ. ದಿನ ನೊಳ ಬರ್ತಾವ ಎಲ್ಲ ಬರ್ತಾವ ಅಲ್ಲಿನೂ. ಮತ್ತೆ ಅಲ್ಲೇ ಇರ್ಲಕ್ ಮತ್ತೆ ಮತ್ತೆ ಇನ್ನೇನು ಮಾಡೋದೈತಿ?
ಹ್ಞೂ ಆತು ಅಪ್ಪ, ಆತಂದ್ರೆ ಅಂದ್ರೆ ನೀ ಕರ್ಕೊಂಡು ಬರ್ರಿ ಮತ್ತೆ. ಹ್ಞೂ ಬಾ ಅಂದರ್ತ ಮತ್ತೆ ಹೋಗಿ ಕರ್ಕೊಂಬರ್ರಿ. ಎಲ್ಲ ಸರು ಗಿರಿಜಿ ಈಗೆಲ್ಲ ಕರಿ, ಒಂದಿಟ್ಟು ಮಾತಾಡ್ತೀನಿ ಆಕಿನ ಜೊತೆ. ಆತಾಡ್ರಿ, ಕರಿತೀನಿ. ಗಿರ್ಜಾ ಕೊಕ್ಕಿ, ಗಿರ್ಜಾ ಕೊಕ್ಕಿ, ಬರ್ರಿ ಇಲ್ಲಿ, ಅತ್ತೀರ್ ಕರೆಕತ್ತಾರ.
ಯವ್ವ, ನಂದಿಟ್ಟು ಕೆಲಸ ಐತಾ, ಮತ್ತೆ ಹೊಕ್ಕಿನಿ ನಾ ಒಂದಿಟ್ಟು ಹೊರಗೆ ಹೋಗ್ಬರ್ತೀನಿ, ನಾಳೆ ಹೋಗಿ ಕರ್ಕೊಂಬರ್ತೀವತ್ತು.
ಆತು ಅಪ್ಪ, ಆಟ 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 ಮಾಡಿ. ಹಾಂ ಹೋಗು, ನೀನು ಹೊರಗೆ ಹೋಗ್ತೇನೆ ಹೋಗು, ಆಟ ಮಾಡ್ರಿ. ಏನು ಬೇವ, ಯಾಕೆ ಕರ್ದಿ ಅಂತಲ್ಲ, ಏನು ಹೇಳು. ಯವ್ವ, ನಿಮ್ಮ ಅತ್ತಿ ಫೋನ್ ಮಾಡಿದ್ಲತ್ತ ಶಂಕರವ್ಗ, ನಿನ್ನ ಗಂಡಗ ಕರ್ಕೊಂಡು ಹೋಗಂದರತ್ನ, ಮತ್ತು ನಾಳೆ ಅಣ್ಣ ಮತ್ತು ಬಸ್ಸು ಹೋಗಿ ಕರ್ಕೊಂಬರ್ತಾರ. ಅದಕ್ಕೆ ಅದೇ ನಮ್ಮ ಹಳಿ ಮನೆ ಐತಲ್ಲ, ಮತ್ತೆ ಅಲ್ಲೇ ಇರಕತ್ತಿರತ್ತ. ಮತ್ತು ಜರ ಕಸ ಗಿಸ ಹೊಡೆದು ಮಾಡಿ ಬರ್ರಿ ಇವತ್ತು ಹೋಗ್ಕೇಶಂದ್ರ. ಹಾಂ ಯವ್ವ, ನನಗೆ ಆಗಂಗಿಲ್ಲ ಯವ್ವ, ನನಗೆ ಕಸ ಪಿಸ ಹೊಡೆಯೋದು ಆಗಂಗಿಲ್ಲ, ನಂಗೆ ಧೂಳು ಆಕೈತಿ. ಮತ್ತು ಸರೋರೆ ಹೋಗು, ಒಂದಿಟ್ಟು ಹೊಡೆದು ಬರ್ರಿ ಕಸ ನೀವ, ಮತ್ತೆ ನಮಗಂತ್ರ ಆಗಲ್ವ ಯವ್ವ. ನಿನ್ನ ಮಾರ್ಯಾಗ ನಮ್ಮ ಮೆಟ್ಟ ಸಿಗಿಸ್ಲಿ. ಅಲ್ಲ, ಹೋಗಿ ಕಸ ಹೊಡಿ ಅಂದ್ರೆ ಕಸ ಹೊಡಿಯೋಕ್ಕಾಗಲ್ಲ ಅಂತ ಹೇಳ್ತಿದ್ದಿ, ಮತ್ತೆ ಮತ್ತೆ ಕೂಳ್ ತಿನ್ನಕ್ಕಾಕೈತೇನೆ ಮತ್ತೆ ನಿನಗ? ಹಾಂ, ಸರು ಹೇಳ್ತಾಳ ಸರುಗ್ ಸರು ಏನಿಲ್ಲ, ನಾನು ಖಾಲಿ ಕೂತಾಳ ಸರು. ಈ ಮನೇನ ಕಸ ಹೊಡೆದ್ರಾಗೆ ರಗಡ ಆಕೈತೆ. ಅಲ್ಲ, ದಿನ ನಿನ್ನ ಮನೆಗೆ ನಾವು ಬಂದ್ ಕಿಸಿದ್ರೆ ಕಸ ಹೊಡ್ಕೊಡ್ಬೇಕೇನ್ ಮತ್ತೆ? ಹಾಂ, ಹೋಗು, ಹೋಗಿ ಕಿಸಿಂದ್ರ ಕಸ ಹೊಡಿ, ಬೇಕಂದ್ರ ಆಕಿ ಕರ್ಕೊಂಡು ಹೋಗು, ಅನ್ನೋಗ ಸುಣ್ಣೋಗ ಕರ್ಕೊಂಡು ಹೋಗು, ಇಬ್ರಿಗೆ ಕರ್ಕೊಂಡು ಹೋಗಿ ಜೊತೆ ಕರ್ಕೊಂಡು ಹೋಗಿ ಕಿಸಿಂದ್ರ ಕಸ ಬಳ್ ಕಿಸಿಂದ್ರ ಬಾ. ಹೇಳಕ್ ಬಂದ ಸರುಗ್ ಹೇಳ್ತಾತ ಸರುಗ. ಸರು ನಿನ್ನ ಮನೇನ ಕೆಲಸಕ್ಕೆ ಕಡೆನು ಎಲ್ಲ ಕೆಲಸ ಮಾಡಕ. ಯವ್ವ, ನಿನ್ನ ಗಂಡ ಬರ್ತಾನ ಇನ್ ಮುಂದೆ ನಿನ್ನ ಮನ್ಯಾಗ ನಿನ್ನ ಕೆಲಸ ನೀನ ಮಾಡ್ಕೋತ ಕಲಿ ಒಂದಿಟ್ಟು. ಹ್ಞೂ, ಹಿಂಗೆ ಮಾಡಿ ಮಾಡಿನೇ ಇಲ್ಲಿಗೆ ಬಂದು ಹತ್ತಿದಿ. ಆತು ಯವ್ವ, ಎಟ್ರ ಬೈತಿಯಲ್ಲ, ಒಂದಿಟ್ಟು ಕಸ ಬಳಿ ಅಂದ್ರೆ ಏನು ಭಾಳ ಇದು ಆದಂಗೆ ಆಗ್ತ ನಿನಗ. ಆತ್ ತಗೋ, ನಾನು ಹೊಕ್ಕಿನಿ, ಹೊಕ್ಕಿಸಿನ ಬಳದ್ ಬರ್ತೀನಿ ತಗೋ. ಹ್ಞೂ, ಬಳದ್ ಬರ್ಬೇಕು ಮತ್ತೆ, ಇನ್ನು ಪುಣ್ಯಕ್ಕೆ ಬಳದ್ ಬರ್ತೇನೆ, ಯಾರ ಮನೆ ಇದಾರ ಹೋಗು. ಬಾರ್ಗಿ ಗಿರ್ಗಿ ತಗೊಂಡು ಹೋಗು, ಒಂದಿಟ್ಟು ನೆಲ ಒರ್ಸ್ಲಕ್ಕ ಅರ್ವಿ ಗಿರ್ವಿ ತಗೊಂಡು ಹೋಗು. ಹೋಗಿ ಕಸ ಬಳದು ಅರ್ವಿ ಗಿರ್ವಿ ತಗೊಂಡು ಮನೆ ಚೆನ್ನಾಗಿ ಒರ್ಸ್ಕೇಸಿಂದ್ರ ಬಾ. ಒಂದಿಷ್ಟು ಬಾಂಡೆ ಗಿಂಡೆ ಕೊಡ್ತೀನಿ, ಒಯ್ದಿಟ್ಕೋರಿ ಇವತ್ತ. ಮತ್ತೆ ನಾಳೆ ಬಂದ ಮೇಲೆ ಏನು ಮಾಡ್ತೀರಿ? ಹ್ಞೂ ಆತ ಆತ್ ತಗೋ, ಎಲ್ಲ ಒಯ್ತೀನಿ ತಗೋರಿ. ಹ್ಞೂ, ಹೋಗಿ ಮೊದ್ಲು ಕಸ ಬಳ್ದು ಬರ್ತೀನಿ, ಆಮೇಲೆ ಬಾಂಡೆ ಗಿಂಡೆ ಒಯ್ಕೇಸಿದ್ರ ಇಟ್ರ ಆಯ್ತು. ಹ್ಞೂ, ಈಗ ಅಡುಗೆ ಮಾಡಕ್ಕೆ ಏನೇನು ಬೇಕು ಎಲ್ಲ ಕೊಡು ನಾ ಹೇಳ್ತೀನಿ ಮತ್ತೆ. ನಾ ಏನು ಅವ ನನ್ನ ಗಂಡ ದುಡಿಯವಲ್ಲ ಏನಲ್ಲ, ನಾ ನಿನಗೇನು ದುಡಿಯೋದಾಗಂಗಿಲ್ಲ ಈಗ ಹೇಳಿನ ಮತ್ತೆ. ಇಲ್ಲಿ ನೋಡಿಲ್ಲಿ, ನಿನಗೆ ಬಾರಿಕಾಲ ಕೊಟ್ಟು ಕೊಟ್ಟು ಸಾಕ್ತೀನಿ ಅಂತ ತಿಳ್ಕೊಕ್ ಹೋಗ್ಬೇಡ ನೀನು. ಒಂದೇ ಮಾತು ಹೇಳತ್ತೀನಿ, ಈ ಸದ್ಯಕ್ಕೆ ಒಂದು ವಾರಕ್ಕೆ ಏಟ್ ಬೇಕೋ ಅటు ಕೊಡ್ತೀನಿ, ಮುಂದಿಂದು ನಿಂದ ನೀ ದುಡ್ದು ಕೇಸಿಂದ್ರ ಜೀವನ ಮಾಡೋದು ಕಲಿ. ಎಲ್ಲರ ನಾ ಬಾರಿಕಾಲ ಕೊಡ್ತಾಳ ನಮ್ಮವ್ವ ಅನ್ಕೊಂಡೆ ತೆಗೆದು ಹಾಕತ್ತಲ್ಲ ಅಂದು. ನೀ ಏನು ಅಂದಿದ್ದಿ? ಇದ ಊರಾಗಿದ್ದ ಕೇಸಿನ ಸಂಸಾರ ಮಾಡ್ತೀನಿ ಅಂದಿದಿ, ಹ್ಞೂ ಅಂದಿನಿ. ನಿನ್ನ ಗಂಡ ಕರ್ಸ್ಲಕತ್ತೀವಿ. ಹಾಂ, ಮತ್ತೆ ನಿನ್ನ ಸಂಸಾರ ನಿನ್ನ ಜವಾಬ್ದಾರಿ, ನೀ ಅದೆಲ್ಲ ತಂದು ಕೇಸಿಂದ್ರ ನನ್ನ ಮಗನ ತಲೆ ಕಟ್ಟಬೇಡ, ನೀ ಹೇಳತ್ತೀನಿ ಮತ್ತೆ ನಾ ಈಗ. ಅಲ್ವೇ ಅವ್ವ, ದುಡಿಬೇಕು ದುಡಿಬೇಕಂದ್ರೆ ಯಾರು ದುಡಿಬೇಕು? ಅಲ್ಲ, ನನ್ನ ಗಂಡ ಏನು ದುಡಿಯವನು? ನೀ ಹೆಂಗೆ ಮಾತಾಡ್ತೀಯಲ್ಲ? ಹಾ, ಹೆಂಗ್ ಮಾತಾಡ್ತಿಲ್ಲ ಅಂತಂದ್ರೆ ಹಿಂಗ ನೋಡ್ ನಾ ಮಾತಾಡೋದು. ಅಲ್ಲ, ನಿನಗೆ ಹೇಳಿನಿಲ್ಲ ಮತ್ತೆ, ನಿನ್ನ ಗಂಡನ ಮನೆಗೆ ಹೋಗಿ ನೆಟ್ಟಿಗಿರವ ಅಂತ ಹೇಳಿನಿ, ನೀನ ವಲ್ಲ ವಲ್ಲ ಅನ್ನಕ್ಕಿಲ್ಲ. ಹೋಗು, ನಿನ್ನ ಗಂಡನ ಮನೆಗೆ ಹೋಗು, ಮನಾರ್ ಹೊಲ ಐತಿ, ಮನೆ ಐತಿ, ದುಡಿತಾಳ ನಿಮ್ಮ ಅತ್ತಿ. ನಿಮ್ಮ ಅತ್ತಿ ಸರಿ ಸಂಗಟ ನೀನು ದುಡಿ, ದುಡ್ದು ಕಿಸಿದ್ರೆ ಆರಾಮಾಗಿರು. ವಲ್ಲಂದಿದಿ ಬಿಡು ಅಂತ ಹೇಳಿನಿ. ಇಲ್ಲಿರು, ಕೂಲಿ ಮಾಡು, ಮಾಡ್ಕಿಸಿದ್ರೆ ಜೀವನ ಮಾಡ್ರಿ. ನನಗೇನು ಹೇಳಕ್ ಬಂದಿದೆ ಅದು? ಎಲ್ಲ ನಿನ್ನಂತೆ ನಡೀತದೆ ತಿಳ್ಕೊಂಡೆ ನೀನು.
ಆತು ಯವ್ವ, ಆತು, ನಿನಗೆ ಅಷ್ಟು ತ್ರಾಸ ಆಕತ್ತೈತಿಲ್ಲ, ನಾ ದುಡ್ದು ಉಣ್ತೀನಿ ತಗೋ, ನೀನ್ ಬಂದು ಏನು ಕೇಳಂಗಿಲ್ಲ ತಗೋ ನಾನು. ಎಷ್ಟು ಸಿಟ್ಟು ಬರ್ತದ ನೋಡು, ಅಂಗಾಲ್ ಹಿಡಿದು ನೆತ್ತಿ ತನಕ ಬರ್ತದ ಸಿಟ್ಟು ಏನಾರ ಒಂದು ಹೇಳಿದ್ರೆ. ಅತ್ತಿಯರ ಯಾಕವೆಲ್ಲ ಅನ್ನಕ್ಕೆ ಹೋಗಿರ್ಬಿಡ್ರಿ, ಒಂದಿಷ್ಟು ದಿನ ಕೊಟ್ರಾಯ್ತ್ರಿ ನಾವ, ಮತ್ತೆ ಇನ್ನೇನು ಮಾಡೋದೈತ್ರಿ. ಯವ್ವ ನೀ ಸುಮ್ ಕುಂದ್ರ ಬಾಯಿ ಮುಚ್ಕೊಂಡು, ಎಲ್ಲದಕ್ಕೂ ಬರಬೇಡ ನಂದೆಲ್ಲ ಇಡ್ಲೆ ಹೇಳ್ಕೇಸಿಂದ್ರ. ಅಲ್ಲ ಇವಾಗ ಕೊಟ್ಟು ಕೊಟ್ಟು ಸಲಿಗೆ ಹಚ್ಚಿದ್ರ ನಾಳೆ ಅದೇ ಕಲಿತಾಳಕಿ. ಹಾ ದುಡಿಲಿ ಜರ, ದುಡಿದ ಕೇಸಿಂದ್ರ ಕೂಳ್ ತಿನ್ಲಿ, ಅವಾಗ ಗೊತ್ತಾಕೈತೆ ಆಕಿಗೆ ದುಡಿಯೋದ ಎಷ್ಟು ಕಷ್ಟ ಐತಿ, ಜೀವನ ಮಾಡೋದು ಎಷ್ಟು ಕಷ್ಟ ಐತಿ ಅಂತ ಹೇಳ್ಕೇಸಿಂದ್ರ. ಅಲ್ಲೇ ಅತ್ತಿ ಜೊತೆ ನೆಟ್ಟಗ ಇದ್ದಿದ್ರ ಅವ್ರ ಅತ್ತಿ ನೋಡ್ಕೊತಿದ್ದಿಲ್ಲ ನಕ್ಕಿಗೆ, ಬಂದಾಳ ಇಲ್ಲಿ ಸೋಗ್ ಮಾಡ್ಕೋತ ಗಂಡ ಹಂಗತ್ತ ಗಂಡ ಹಿಂಗತ್ತ ಹೇಳ್ಕೇಸಿಂದ್ರ. ಇರ್ಲಿ ಒಂದಿಟ್ಟು ತ್ರಾಸ ಆಗ್ಲಿ, ಮತ್ತೆ ಆಕಿಗೂ ತ್ರಾಸ ಆದ್ರ ಜೀವನದ ಬೆಲೆ ಗೊತ್ತಾಕೈತಿ, ಇಲ್ಲಂದ್ರೆ ಏನು ಗೊತ್ತಾಗಂಗಿಲ್ಲ. ಹಂಗೆ ಮಾಡಿ ಮಾಡಿನೇ ಇವ್ರ ಜೀವನ ಹಿಂಗಾಗ್ಯದ. ಅದಕ್ಕೆ ಇವಾಗಾರ ನೆಟ್ಟಿಗಿರ್ಬೇಕಲ್ಲ ಅವ್ರು. ಆತ್ ತೋರಿ ಅತ್ತಿ, ಹಂಗಾಲಕ್ ತೋರಿ. ಮತ್ತೆ ಅವ್ರಿಗೆ ಕೊಡ್ಲಕ್ಕ ಹಿಟ್ಟದು ಎಲ್ಲ ಕಟ್ಟಂದೇನ್ರಿ, ಒಂದಿಟ್ಟು ಹಿಟ್ಟು ಬೀಸ್ಬೇಕಾಕತ್ರಿ, ಮತ್ತೆ ಬೀಸ್ಲನ್ರಿ?